ಹಲೋ ಫ್ರೆಂಡ್, ನೋಡಿ, ನಮ್ಮ ಚಾಮರಾಜಪೇಟೆಯಲ್ಲಿರುವಂಥ ಕೆಂಪಾಂಬುಧಿ ಕೆರೆಯಲ್ಲಿ ಹೊಸದಾಗಿ ಗಣೇಶ ಬಿಡೋಕ್ಕೆ ನೋಡಿ ಕಲ್ಯಾಣಿ ಥರ ಮಾಡವ್ರೆ. ಇನ್ನು ಮುಂದೆ ಕೆಂಗೇರಿ ಹೋಗ್ಬೇಕು, ಹಲ್ಸೂರು ಹೋಗ್ಬೇಕು, ಎಲ್ಲೂ ಹೋಗಂಗಿಲ್ಲ. ನೋಡಿ, ಗಣೇಶ ಬಿಡ್ಬೇಕಾಗಿದ್ರೆ ನಾಳೆ ಓಪನ್ ಆಗುತ್ತೆ, ಇಲ್ಲೇ ಬಿಡ್ಬೋದು. ಈ ಗಾಂಧಿನಗರ ಕ್ಷೇತ್ರ, ಬಸವನಗುಡಿ ಕ್ಷೇತ್ರ, ಆಮೇಲೆ ಟೋಟಲ್ ಕೆಂಗೇರಿ, ವಿಜಯನಗರ, ನಾಯಂಡಹಳ್ಳಿ, ಕತ್ರಿಗುಪ್ಪೆ ಕಡೆ ಇರೋರೆಲ್ಲ ಇಲ್ಲೇ ಬರ್ಬೋದು. ಇನ್ಮೇಲೆ ಕೆಂಗೇರಿ, ಹಲ್ಸೂರೆಲ್ಲ ಹೋಗಂಗಿಲ್ಲ. ನೋಡಿ, ಇವಾಗಕ್ಕೆ ನೀರು ನೋಡಿ, ನೀರು ಲೋಡ್ ಮಾಡ್ತಾವ್ರೆ ನೋಡಿ. ಯಾರು ಬೇಕಿದೆ ಗಣೇಶ ಕೂರ್ಸೋರು ಎಲ್ಲರಿಗೂ ಶೇರ್ ಮಾಡಿ. ಕೆಂಪಾಂಬುಧಿ ಕೆರೆ, ನಮ್ಮ ಗವಿಪುರಂ ಗುಟ್ಟಲಿ, ಕೆಂಪೇಗೌಡ ನಗರ, ಜಿಂಕೆ ಪಾರ್ಕಲ್ಲೇ ಬ್ಯಾಕ್ ಸೈಡ್ ಮಾಡವ್ರೆ. ನೋಡಿ, ಜಿಂಕೆ ಪಾರ್ಕ್ ತೋರಿಸ್ತೀನಿ. ಎಲ್ರಿಗೂ ಶೇರ್ ಮಾಡಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ. ಗಣೇಶ ಯಾರು ಬಿಡ್ತೀರಾ, ಇಲ್ಲೇ ಬಂದು ಬಿಡ್ಬೋದು. ಇನ್ಮೇಲೆ ಎಲ್ಲೂ ಹೋಗಂಗಿಲ್ಲ.